ಗುಂಡಲ್ಲಿ ಮಣಿಕಿದುವ ಗುಂಡು ಸಿತ್ತುನು ಗಿರಿಯ ನೆಡುವನು, ಗುಂಡು ಸಿತ್ತುನು ಗಿರಿಯ ನೆಡುವಲೇಣಿನಾಗೆ ಗುಂಡ್ಯಾರವೋ ದಗ್ನಾಕು. ದಳೆಲ್ಲುಟ್ಟಿದುವ ದಳಲ್ಲಿ ಮಣಿಕಿದುವ ದಳಸಿತ್ತುನು ಗಿರಿಯ ನೆಡುವನು, ದಳಸಿತ್ತುನು ಗಿರಿಯ ನೆಡುವಲೇಣಿನಾಗೆ ದಳೆಯಾರವೋ ದಗ್ನಾಕು. ಹತ್ಕಂಡುಗುದಕ್ಕೆ ತೋಟಿ ಗುಂಬೋನು ಸಿತ್ತಯ್ಯಾರವನ ದಗ್ನಾಕು, ಸಿತ್ತಯ್ಯಾರವನ ದಗ್ನಕು ದಗ್ಗುಳು ಸಾವು ಬೂಸೆಕ್ಕರು ಗೊಡ್ಗೋ ಕಳೆದವನು. ಹರ್ಕಂಡುಗದಕ್ಕೆ ರೂಟಿ ಗುಂಬೋನು ಮಾಲಿಂಗಾರವನ ದಗ್ನಕು, ಮಾಲಿಂಗಾರವನ ದಗ್ನಕು ದಗ್ಗುಳು ಸಾವು ಬಂಗಾರದ ಗೊಡ್ಗೋ ಕಳೆದ. ಹಡಡನಿಯಾಗೆ ಮಡಗತ್ತಲಾಗೆ ಹೋಗ್ಯವನ ಕಳ್ಳ ಕೊರ್ಮನು, ಹೋಗ್ಯವನ ಕಳ್ಳ ಕೊರ್ಮ ಸಿತ್ತುನು ಗಿರಿಯ ಭೂಸೆಕ್ಕರು ಗೊಡ್ಗೋ ಒಡೆದವನು. ಒಂದೊಂದನಿಯಾಗೆ ಸಂಜೆಗತ್ತಲಾಗೆ ಬಂದವನ ಕಳ್ಳ ಕೊರ್ಮನು, ಬಂದವನ ಕಳ್ಳ ಕೊರ್ಮ ಸಿತ್ತುನು ಗಿರಿಯ ಬಂಗಾರದ ಗೊಡ್ಗೋ ಒಡ್ದನು. ಉದ್ದಿನ ಕಾಳಂಗೆ ರುದ್ರಾಕ್ಷಿ ಧರಿಸಿದುನ ಗದ್ದ ಊರವನ ಸೌಭೋಗಿ, ಗದ್ದ ಊರವನ ಸೌಭೋಗಿ ಸಿತ್ತಯ್ಯ ಭೂಸಕ್ಕರು ಗೊಡ್ಗೋ ಕಳೆದವನು. ಕಡಲೆ ಕಾಳಂಗೆ ಕರಡಿಗೆ ಧರಿಸವನ ಮುಡುಗ ಊರಿದುನ ಸೌಭೋಗಿ, ಮುಡುಗ ಊರವನ ಸೌಭೋಗಿ ಸಿತ್ತಯ್ಯ ಬಂಗಾರದ ಗೊಡ್ಗೋ ಕಳೆದವನು. 10,000 ಬಟ್ಟೆ ಎತ್ತಿ ಮಡಿಯ ಮಾಡಿ ಶೆಟ್ಟಿಯ ಮೇಲೆ ಕಳಿವಿದನು, ಶೆಟ್ಟಿಯ ಮೇಲೆ ಕಳಿವ್ಯಾನೋ ಸಿತ್ತಯ್ಯ ನಿಸ್ತ್ರಲಕ್ಕ ಮುಗೆ ಮಗನಾದ. 6,000 ಬಟ್ಟೆ ಜೋಡಿಸಿ ಮಡಿಯ ಮಾಡಿ ಆನಿಯ ಮೇಲೆ ಕಳಿವ್ಯಾನೋ, ಆನಿಯ ಮೇಲೆ ಕಳಿವ್ಯಾನೋ ಸಿತ್ತಯ್ಯ ನಾರಿ ಲಕ್ಕಮ್ಗೆ ಮಗನಾದ. ಹೋದ ಪತ್ತುರುವಲ್ಲ ಪಾಗಿನ ಸೆರಗು ಕಟ್ಟಿ ಪಕ್ಷಿ ಮರ್ಯಾದ ಮನಿ ಸ್ವಾಮಿ, ಪಕ್ಷಿ ಮರ್ಯಾದ ಮನಿ ಸ್ವಾಮಿ ಸಿತ್ತಯ್ಯ ಬಟ್ಟೆ ಒಗೆಳಿಗೆ ಮಗನಾದ. 6,000 ಬಟ್ಟೆ ಹೋದ ಪತ್ತುರುವಲ್ಲ ಪಾಗಿನ ಸೆರ್ಗಿ ಕಟ್ಟಿ ಪಕ್ಷಿ ಮರ್ಯಾದ ಮನಿ ಸ್ವಾಮಿ, ಪಕ್ಷಿ ಮರ್ಯಾದ ಮನಿ ಸ್ವಾಮಿ ಸಿತ್ತಯ್ಯ ಬಟ್ಟೆ ಒಗಿಯಳಿಗೆ ಮಗನಾದ. ಮುಡುಲಿಂದ ಬಂದವ 300,000 ಕುದುರೆ ಮೂಗಿನ ಮೇಲೆ ಗರಿ ಬೆಳೆದು, ಮೂಗಿನ ಮೇಲೆ ಗರಿ ಬೆಳೆದಪ್ಪನ ಕುದುರೆ ಓದುವ ತಿರುಗುಣಿಯೋ ಬಳಿ ಬಳಿಗೋ. ಎತ್ಲಿಂದ ಬಂದವ 10,000 ಕುದುರೆ ನೆತ್ತಿಯ ಮೇಲೆ ಗರಿ ಬೆಳೆದು, ನೆತ್ತಿಯ ಮೇಲೆ ಗರಿ ಬೆಳೆದಪ್ಪನ ಕುದುರೆ ಒತ್ತುವ ತಿರುಗುಣಿಯೋ ಬಳಿ ಬಳಿಗೋ. ಹತ್ತಿಯ ಮರುಕೆ ಕತ್ತಿಯ ಕೆವನೋ ಹತ್ತಿ ನೋಡವನ ತಿರುಗುಣಿಯೋ, ಹತ್ತಿ ನೋಡವನ ತಿರುಗುಣಿ ಪಟ್ಟಣದಾಗೆ ಉರುಟ್ಟ ಮಕ್ಕಳಿಗೆ ಉಳುವಿಲ್ಲ. ಹಲದ ಮರುಕೆ ಸೂರ್ಯ ಕೆವನೋ ಆಯಿ ನೋಡವನ ತಿರುಗುಣಿಯೋ, ಆಯಿ ನೋಡವನ ತಿರುಗುಣಿ ಪಟ್ಟಣದಾಗೆ ಉರಾಡ ಮಕ್ಕಳಿಗೆ ಉಳುವಿಲ್ಲ. ಏಣಿತಿ ಸತ್ತಾರೆ ಇನ್ನೊಂದು ಮದುವಾಗಬಹುದು ಚಿನ್ನದ ಗೊಡುಗ ಕಳ್ಕೊಂಡು, ಚಿನ್ನದ ಗೊಡುಗ ಕಳ್ಕೊಂಡು ಸಿತ್ತಯ್ಯ ಭೂಮಿ ಮೇಲೆಂಗೆ ತಿರ್ಗಾಲು. ಮಕ್ಕಳಾಗದಿದ್ರೆ ಮಕ್ಕಳಾಗಲು ಬಹುದು ಮುತ್ತಿನ ಗೊಡುಗ ಕಳ್ಕೊಂಡು, ಮುತ್ತಿನ ಗೊಡುಗ ಕಳ್ಕೊಂಡು ಸಿತ್ತಯ್ಯ ದಿಕ್ಕಿನ ಮೇಲೆಂಗೆ ತಿರ್ಗಾಲು. ಕನಸು ಕಂಡನು ಸ್ವಾಮಿ ನಿನ್ ಕುಟೇಳದು ಮರಿತೆ ಕೊಂಕಿ ಜರ್ಮಾಲೆ ತಿರುಗುಣಿಯೋ, ಕೊಂಕಿ ಜರ್ಮಾಲೆ ತಿರುಗುಣಿ ಪಟ್ಟಣದಿಂದ ಕಳ್ಳ ಬಂದಿದ್ದು ಕನಸಿಗೆ. ಹಂಗಂದ ಮಾತ ಕೇಳಾನೋ ಸಿತ್ತಯ್ಯ ನೆತ್ತಿಗ ನಾಲಿಗೆ ಇರ್ದೇನೋ, ನೆತ್ತಿಗ ನಾಲಿಗೆ ಇರ್ದೇನೋ ತಿರುಗುಣಿ ಮುಂದೆ ನೆತ್ತುರ್ದ ಕೋಡಿ ಹರಿಸಾನು. ಅಂಬಾರದು ಮಳಿಯಂಗೆ ಮುಂಗಾರಿ ಸಿಡಿಲಿನಂಗೆ ರಂಗುಳು ಸುತ್ತಾವ ಮಳಿಗಾಗೋ, ರಂಗುಳು ಸುತ್ತಾವ ಮಳಿಗಾಗ ಉಳುದು ಗೊಡಗೋ ತಂದೆ ಸಿತ್ತಯ್ಯೋ ದಣಿ ಕೇಳಿ. ಆಕಾಶದ ಮಳಿಯಂಗೆ ಕಾಕ ಸಿಡಿಲಿನಂಗೆ ಆಕುರು ಸುತ್ತಾವ ಮಳಿಗಾಗೋ, ಆಕುರು ಸುತ್ತಾವ ಮಳಿಗಾಗ ಉಳುದು ಗೊಡಗೋ ಭೂಪ ಸಿತ್ತಯ್ಯೋ ದಣಿ ಕೇಳಿ.